ಗೃಹಲಕ್ಷ್ಮಿ ಹಣ ಪ್ರತಿ ತಿಂಗಳು ಕೂಡ ಪಡ್ಕೋತಾ ಇದ್ದೀರಾ? ಹಾಗಾದರೆ ನೀವೆಲ್ಲರೂ ಕೂಡ ಸ್ವಲ್ಪ ಕೇರ್ಫುಲ್ ಆಗಿರಬೇಕಾಗಿರುತ್ತೆ. ಯಾಕೆ ಅಂದರೆ ಒಂದು ದೊಡ್ಡ ಸ್ಕ್ಯಾಮ್ ನಡೆದಿದೆ. ಒಬ್ಬರು ಮಹಿಳೆ ಅರವತ್ನಾಲ್ಕು ಸಾವಿರ ರೂಪಾಯಿ ಕಳ್ಕೊಂಡಿದ್ದಾರೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಅರವತ್ನಾಲ್ಕು ಸಾವಿರ. ಏನಾಗಿದೆ ಸಿಚುಯೇಷನ್ಸು, ನೀವು ಯಾವ ರೀತಿ ಕೇರ್ಫುಲ್ ಆಗಿರಬೇಕೆಲ್ಲ ಕೂಡ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಟ್ಬಿಟ್ಟಾನೆ ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲಿ ನಿಮಗೆ ವಿಡಿಯೋ ಹೇಳೋಂಥ ಇನ್ಫಾರ್ಮೇಷನ್ ಕ್ಲಿಯರಾಗಿ ಗೊತ್ತಾಗಬೇಕಂದ್ರೆ ವಿಡಿಯೋನ ಮಧ್ಯ ಮಧ್ಯೆ ಓಡಿಸನೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಕ್ಲಿಯರಾಗಿ ತಿಳ್ಕೊತೀರಾ. ನೀವು ಕೂಡ ಎಚ್ಚರಿಕೆಯಿಂದ ಇರ್ಬೋದು ಈ ಒಂದು ಘಟನೆಯನ್ನು ಅರ್ಥಕೊಂಡು. ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಆಗಿರಲಿ, ಅನ್ನಭಾಗ್ಯ ಯೋಜನೆ ಹಣ ಆಗಿರಲಿ, ನಿಮಗೆ ಪ್ರತಿ ತಿಂಗಳು ಕೂಡ ಬರುತ್ತೆ. ಮತ್ತು ನಿಮ್ಗೆಲ್ಲರಿಗೂ ಕೂಡ ಎರಡು ಸಾವಿರ ರೂಪಾಯಿ ಬರ್ತಾ ಇರುತ್ತೆ ಗೃಹಲಕ್ಷ್ಮಿ ಯೋಜನೆ ಅಡಿ. ಇನ್ನು ಅನ್ನಭಾಗ್ಯ ಯೋಜನೆ ಅಡಿ ಅಕ್ಕಿ ಬದಲು ಹಣನ ಕೊಡ್ತಾ ಇರ್ತಾರೆ. ಆದರೆ ಈ ಒಂದು ಸಿಚುವೇಶನ್ನ ಬಳಸ್ಕೊಂಡು ಅವ್ರಿಗೆ ಲಾಭ ಮಾಡ್ಕೊಳ್ಳೋಕ್ಕೆ ಎಷ್ಟೊಂದು ಜನ ಕಾಯ್ತಾ ಇರ್ತಾರೆ. ಈ ರೀತಿ ಘಟನೆ ಒಂದು ಹುಬ್ಳಿಲಿ ಆಗಿದೆ. ಇಲ್ಲಿ ಒಂದು ದೊಡ್ಡ ಸ್ಕ್ಯಾಮ್ ಆಗಿದೆ ಅಂತಲೇ ಹೇಳ್ಬೋದು ಮಹಿಳೆಯರ ಜೊತೆ. ಇಲ್ಲಿ ಏನಾಗಿದೆ ಅಂದರೆ, ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ನೀವು ಪ್ರತಿ ತಿಂಗಳು ಕೂಡ ಪಡ್ಕೋತಾ ಇರ್ಬೋದು. ಆದರೆ ಹಣನ ವಿಡ್ರಾ ಮಾಡೋ ಒಂದು ಪ್ರೋಸೆಸ್ ಇರುತ್ತಲ್ಲ, ಅಲ್ಲಿ ಸ್ವಲ್ಪ ನೀವು ಕೇರ್ಫುಲ್ಲಾಗಿ ಮಾಡಬೇಕಾಗಿರುತ್ತೆ. ಇಲ್ಲಿ ಏನಾಗಿದೆ ಅಂದರೆ, ಅವರು ರೆಗ್ಯುಲರಾಗಿ ಒಂದು ಬ್ಯಾಂಕ್ ಹೋಗಿದ್ದಾರೆ, ಬ್ಯಾಂಕಲ್ಲಿ ಹೋಗಿ ಬ್ಯಾಲೆನ್ಸ್ನ ಚೆಕ್ ಮಾಡೋಕ್ಕೆ ಹೋಗಿದ್ದಾರೆ. ಅವ್ರ ಅಕೌಂಟಲ್ಲಿ ಆಗಲೇ ಅರವತ್ನಾಲ್ಕು ಸಾವಿರ ರೂಪಾಯಿ ಬ್ಯಾಲೆನ್ಸ್ ಕೂಡ ಇರುತ್ತೆ. ಆದರೆ ಇದಕ್ಕಿದ್ದಂಗೆ ಅವ್ರ ಬ್ಯಾಲೆನ್ಸಲ್ಲಿ ಹೋಗಿ ಚೆಕ್ ಮಾಡಿದಾಗ ಝೀರೋ ತೋರಿಸ್ತಾ ಇರುತ್ತೆ. ಅವ್ರಿಗೆ ಆಶ್ಚರ್ಯ ಆಗುತ್ತೆ, ಯಾವ ರೀತಿ ಹಣ ಹೋಯ್ತು, ನಾನು ಏನು ಮಾಡಲೇ ಇಲ್ಲವಲ್ಲ, ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡಲ್ಲ, ನಾನು ಯು ಪಿ ಐ ಬಳಸಲ್ಲ, ಯಾವ ರೀತಿ ಹಣ ಹೋಯ್ತು ಅಂತ ಕೇಳಿದರೆ ಅಲ್ಲಿ ಬ್ಯಾಂಕ್ ಅವ್ರು ಹೇಳ್ತಾ ಇದ್ದಾರೆ ಯಾವ ರೀತಿ ಹೋಗಿದೆ ಅಂತ. ಇಲ್ಲಿ ಹಣನ ಏನಾಗಿದೆ ಅಂದರೆ, ಅರವತ್ನಾಲ್ಕು ಸಾವಿರನ ಒಂದೇ ಸಲ ಅವರು ತೊಗೊಂಡಿಲ್ಲ ಸ್ಕ್ಯಾಮರ್ಸು. ಅದನ್ನ ಡಿವೈಡ್ ಮಾಡಿ ಹತ್ತು ಸಾವಿರ, ಐದು ಸಾವಿರ ಆ ರೀತಿ ಅವ್ರ ಅಕೌಂಟಿಂದ ವಿಡ್ರಾ ಮಾಡಿದ್ದಾರೆ. ಇದು ಯಾವ ರೀತಿ ಆಗಿದೆ ಅಂದರೆ, ಇಲ್ಲಿ ಕೆಲವು ಕಡೆ ಏನು ಮಾಡ್ತಾರೆ ಅಂದರೆ, ಹಣನ ಒಂದು ವಿಡ್ರಾ ಮಾಡೋ ಪ್ರೋಸೆಸ್ಸು ಇವಾಗ ಆ ಇಂಡಿಯನ್ ಗೌರ್ಮೆಂಟ್ ಏನು ಮಾಡಿದೆ ಅಂದರೆ ಸಾಕಷ್ಟು ಒಂದು ಸಡಿಲಿಕೆಯನ್ನು ಮಾಡಿದೆ. ಇವಾಗ ಹಣ ನೀವು ಯಾವ ಬೇಕಾದ ರೀತಿ ನೀವು ವಿಡ್ರಾನ ಮಾಡ್ಬೋದಾಗಿರುತ್ತೆ. ಅಂದರೆ ಸಾಕಷ್ಟು ವೇಸ್ ಇದೆ ಹಣನ ವಿಡ್ರಾ ಮಾಡೋಕ್ಕೆ. ಬೇಕು ಅಂದರೆ ಎ ಟಿ ಎಮ್ಗೆ ಹೋಗ್ಬೋದು, ಇಲ್ಲಾಂದರೆ ಬ್ಯಾಂಕ್ ಹೋಗ್ಬೋದು, ಇಲ್ಲಾಂದರೆ ಯು ಪಿ ಐ ಬಳಸ್ಬೋದು, ಇಲ್ಲಾಂದರೆ ನೀವು ಬೇಕು ಅಂದರೆ ಬರೀ ತಮ್ಮ ಕೊಟ್ಟರು ಕೂಡ ಹಣನ ವಿಡ್ರಾ ಕೂಡ ಮಾಡ್ಕೋಬೋದು. ಇವಾಗ ಆ ರೀತಿ ಬಂದಿದೆ. ನಿಮಗೆ ತಮಗೂ ಆಧಾರ್ ಕಾರ್ಡ್ಗೆ ಲಿಂಕ್ ಇರುತ್ತೆ, ನಿಮ್ಮ ತಂಬ್ ಇಂಪ್ರೆಷನ್ಸ್ ಎಲ್ಲನೂ ಕೂಡ ತೊಗೊಂಡಿರ್ತಾರೆ ಆಧಾರ್ ಕಾರ್ಡ್ನ ಮಾಡಬೇಕಾದ್ರೆ. ಅದರಿಂದ ನಿಮ್ಮ ಆಧಾರ್ ಕಾರ್ಡ್ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಮಾಡಿಸ್ಕೊಂಡಿರ್ತಾರೆ. ನೀವೇನಾದರೂ ಒಂದು ತಮ್ಮನ್ನ ಕೊಡ್ತೀರಾ ಅಂದರೆ ನಿಮ್ಮ ಅಕೌಂಟ್ ವಿಡ್ರಾ ಮಾಡೋಕ್ಕೆ ನಿಮಗೆ ಒಪ್ಪಿಗೆ ಇದೆ ಅಂತಲೂ ಕೂಡ ಬರುತ್ತೆ. ಯಾಕೆಂದರೆ ಆ ಒಂದು ಸಿಸ್ಟಮ್ ಕೂಡ ಇದೆ. ನೀವು ಬರೀ ತಮ್ಮ ಇಂಪ್ರೆಷನ್ ಕೊಟ್ಟು ಬೇಕು ಅಂದರೆ ನಿಮ್ಮ ಅಮೌಂಟ್ನ ವಿಡ್ರಾ ಮಾಡ್ಬೋದು. ಈ ಒಂದು ಸಿಚುಯೇಷನ್ ಇವ್ರು ಏನು ಮಾಡಿದ್ದಾರೆ ಅಂದರೆ, ಸ್ಕ್ಯಾಮರ್ಸ್ ಬಂದ್ಬಿಟ್ಟು ಎನ್ಕ್ಯಾಶ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಈ ಒಂದು ಘಟನೆ ನಡೆದಿರೋದು ಹುಬ್ಳಿಲಿ. ಇಲ್ಲಿ ನೀವು ಕೆಲವು ಕಡೆ ಅಬ್ಸರ್ವ್ ಮಾಡಿರ್ಬೋದು, ಇಲ್ಲಿ ಗೃಹಲಕ್ಷ್ಮಿ ಹಣ ತೆಗೆದುಕೊಡಲಾಗುವುದು ಅಂತ ಅಲ್ಲಿ ಹಾಕೊಂಡಿರ್ತಾರೆ ಬೋರ್ಡು. ಅಲ್ಲಿ ನಿಮಗೆ ಬಂದ್ಬಿಟ್ಟು ಬೇಕು ಅಂದರೆ ಅವರು ಗೃಹಲಕ್ಷ್ಮಿ ಯೋಜನೆ ಹಣನ ವಿಡ್ರಾ ಮಾಡ್ಕೊಡ್ತೀವಿ, ನಮ್ಗೆ ಇಷ್ಟು ಕಮಿಷನ್ ಕೊಡಿ, ನಿಮ್ಮ ಬರೀ ತಂಬ್ ಇಂಪ್ರೆಷನ್ ಕೊಡಿ, ನಿಮ್ಮ ಆಧಾರ್ ಕಾರ್ಡ್ ಕೊಡಿ ಸಾಕು ಅಂತಲೂ ಕೂಡ ಕೇಳಿರ್ತಾರೆ. ಈ ಒಂದು ಪ್ರೊಸೀಜರ್ನ ಯೂಸ್ ಮಾಡ್ಕೊಂಡು ಇಲ್ಲಿ ಸ್ಕ್ಯಾಮ್ ಆಗಿರೋದು.
ಇಲ್ಲಿ ಅವರು ತಂಬ್ ಇಂಪ್ರೆಷನ್ನ ತೊಗೊಂಡು ಅವ್ರ ಹತ್ರ ಎರಡು ಮೂರು ಸಲ ಅಲ್ಲಿ ಅವ್ರ ಅಮೌಂಟ್ನ ವಿಡ್ರಾ ಮಾಡ್ಕೊಂಡಿದ್ರೆ ಅವ್ರಿಗೆ ಗೊತ್ತಿಲ್ಲದೇನೋ ಹಾಗೆ ಅದರಿಂದ ಇವ್ರ ಅಕೌಂಟಲ್ಲಿ ಇರೋದ ಹಣ ಬಂದ್ಬಿಟ್ಟು ಕಟ್ಟಾಗಿದೆ ಬರೀ ತಂಬ್ ಇಂಪ್ರೆಷನ್ ಕೊಟ್ಟಿರೋದಕ್ಕೆ. ಅದಕ್ಕೋಸ್ಕರ ನೀವೆಲ್ಲರೂ ಕೂಡ ಕೇರ್ಫುಲ್ ಆಗಿರಿ. ತಂಬ್ ಇಂಪ್ರೆಷನ್ ಎಲ್ಲೆಲ್ಲ ಕೊಡೋಕೆ ಹೋಗ್ಬಿಡಿ. ನಿಮಗೆ ಎಲ್ಲಿ ಜೆನ್ಯೂನಾಗಿ ಅನಿಸುತ್ತೆ ಅಲ್ಲಿ ಮಾತ್ರ ತಂಬ್ ಇಂಪ್ರೆಷನ್ ಕೊಡಬೇಕಾಗುತ್ತೆ. ನೀವು ಬೇಕಾಬಿಟ್ಟಿ ಆ ರೀತಿ ಮಾಡ್ತಾ ಹೋದರೆ ಇಲ್ಲಿ ನಿಮ್ಮದೇ ಬ್ಯಾಂಕ್ ಅಕೌಂಟ್ಗೆ ಎಲ್ಲ ಕೂಡ ಲಿಂಕ್ ಆಗಿರೋದ್ರಿಂದ ಅಲ್ಲಿ ಹಣನ ಕದಿಯೋಕ್ಕೆ ಏನು ಪ್ರಯತ್ನಿಸ್ತಾ ಇರ್ತಾರಲ್ಲ ಅವ್ರಿಗೆ ನೀವು ಸುಲಭ ದಾರಿ ಮಾಡ್ಕೊಟ್ಟಂಗೆ ಆಗುತ್ತೆ. ಅದಕ್ಕೋಸ್ಕರ ನೀವು ಒಂದು ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡಬೇಕಾದ್ರೆ ಅಥವಾ ಯಾರಿಗಾದ್ರೂ ಒಂದು ಒ ಟಿ ಪಿ ಹೇಳಬೇಕಾದ್ರೆ ಈ ಒಂದು ಸಂದರ್ಭದಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರಬೇಕಾಗಿರುತ್ತೆ. ಈ ಒಂದು ಘಟನೆಯಿಂದ ನೀವೆಲ್ಲರೂ ಕೂಡ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗಿರುತ್ತೆ. ಮತ್ತು ನೀವೇನಾದರೂ ಅಮೌಂಟ್ನ ಒಂದು ತೆಗಿಬೇಕು ಬ್ಯಾಂಕ್ ಅಕೌಂಟಿಂದ ಅಂದರೆ ಡೈರೆಕ್ಟಾಗಿ ಬ್ಯಾಂಕ್ ಹೋಗಿ ವಿಡ್ರಾ ಮಾಡಿ, ಇಲ್ಲಾಂದರೆ ಎ ಟಿ ಎಮ್ಗೆ ಹೋಗಿ ನೀವೇ ಒಂದು ವಿಡ್ರಾ ಮಾಡ್ಕೊಳ್ಳಿ. ಈ ರೀತಿ ಎಲ್ಲ ಸ್ಕ್ಯಾಮರ್ಸಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಮತ್ತು ಈ ಒಂದು ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಇನ್ಫಾರ್ಮೇಷನ್ ಗೊತ್ತಾಗಲಿ. ಧನ್ಯವಾದಗಳು.